ಒಬ್ಬ ಶಿಕ್ಷಕನ ಮಗ ಅಟಲ್ ಬಿಹಾರಿ ವಾಜಪೇಯಿ ದೇಶದ ಪ್ರಧಾನಮಂತ್ರಿ ಆದರು ಒಬ್ಬ ಚಾ ಮಾರುವಂಥ ನರೇಂದ್ರ ಮೋದಿ ದೇಶದ ಪ್ರಧಾನಮಂತ್ರಿ ಮ್ಯಾಗ ಈ ರಾಜ್ಯದಾಗ ಅವರು ಮ್ಯಾಗ ನಡೀತಿದ್ದಿಲ್ಲ ಎಲ್ಲರ ಕಡೆ ಒಕ್ಕ ತಗೋತಾರ ಸಿದ್ದುವಣ ಸೌಧಿಯ ನಮ್ಮ ತಗೋಲಿಕ್ಕದ ನಮ್ಮದೇ ಹೊಸದು ಬಜೆಂಡ ಪಾರ್ಟಿ ಆಗ್ತದೆ ನನ್ನ ನೇತೃತ್ವದಾಗ ಹೊಸ ಸರ್ಕಾರ ರಚನೆ ಆಗ್ತದೆ ಅವಾಗ ಟಿವಿ ಒಳಗೆ ಕೂತು ಸಿದು ಅವರು ನಮ್ಮ ವಚನ ನೋಡ್ತಾರೆ ವಚನ ದಿವಸ ಹನ್ನೊಂದು ಜೆ ಸಿ ಬಿಗಳ ಪೂಜೆ ಆಗ್ತದೆ ಜೆ ಸಿ ಬಿ ವಿರುದ್ಧ ಮಾತಾಡಿದ್ರೆ ಯೋಗಿಯನ್ನು ಅಭಿವೃದ್ಧಿಗೂ ಜೆ ಸಿ ಬಿ ಬೇಕಿಲ್ಲ ಕೆನಲ್ ಹಾಟ್ಲಕ್ ಬೇಕಲ್ಲ ಜೆ ಸಿ ಬಿ ಅಲ್ಲಿ ನೀರೇನು ದರೋಡಿಕೋರೂ ಪಾಪ ಇವತ್ತು ಪೊಲೀಸ್ ನೇಮಕಾತಿ ಎಷ್ಟು ಮಂದಿ ನಾವು ಮಾಡ್ತಾರ ಏಜ್ ರಿಲ್ಯಾಕ್ಸೇಷನ್ ಮಾಡಿರುತ್ತೆ ಎರಡು ಲಕ್ಷ ಹದಿಮೂರು ಸಾವಿರ ಪೋಸ್ಟ್ ರಾಜ್ಯದಲ್ಲಿ ಖಾಲಿ ಅದಾವ ಎಷ್ಟು ಅಧ್ಯಾಯ ಮಾಡ್ತಾರ ಎಷ್ಟು ಮುಂಜಾನೆ ನಾಲ್ಕಕ್ಕೆ ನಾವು ಮೂವತ್ತಿನ ಕರ್ಕೊಂಡು ನಾ ಗೋಶಾಲೆ ಹೋದಾಗ ಹುಡುಗರು